ಅಂತೀವಿ ನಾವು?
ರೈತರು.
ರೈತರು ಅಂತೀವಿ. ಇದು ಭಾಷಾ ಚಟುವಟಿಕೆಯಲ್ಲಿ ಇವರು ಹೊಲ ಮನಿ ಕೆಲಸ ಮಾಡೋದ್ರಾಗ ಏನೇನ್ ಬಳಸ್ತಾರ ಅಂತ ಇವ್ರು ರೈತರು ಹೇಳ್ತಾರ. ನೀವು ಕೇಳ್ಕೋರಿ ಅವ್ರ ಏನೇನ್ ಹೇಳ್ತಾರ ಅದನ್ನ. ಹೇಳ್ರಿ.
ಕಳೆ ತೆಗ್ಯಾಕ ಕುರ್ಚಿಗಿ.
ಹೇಳ್ರಿ, ಕಳೆ ತೆಗಿಯಕ್ ಏನ್ ಬಳಸ್ತಾರ? ಅದು ನಿಮ್ದ್ ಹಿಡ್ಕೊಂಡ್ ಹೇಳ್ರಿ. ಕಳೆ ತೆಗಿಯಕ್ ಏನ್ ಮಾಡ್ತಾರ?
ಕಳೆ ತೆಗ್ಯಾಕ
ಇದನ್ನ ತಗೊಂಡು ಕಳೆಯನ್ನ ಕೀಳ್ತಾರ. ಅಂದ್ರ ಹೊಲದಲ್ಲಿ ಬೆಳಿ ಬೆಳೆದಿರ್ತಲ್ಲ, ಅದನ್ನ ಚೆನ್ನಾಗ್ ಬೆಳಿ ಬರ್ಬೇಕಂದ್ರ ಏನ್ ಮಾಡ್ಬೇಕು? ಕಸವನ್ನ ಕಿತ್ತ ಹಾಕ್ಬೇಕು. ಏನ್ ಬೇಕದಕ್ಕ? ಕುರ್ಚಿಗಿ ಬೇಕು. Very good. ಮತ್ತೇನ್ ಬೇಕು ಹೇಳ್ರಿ?
ಕೊಯ್ಯಕ್ ಏನ್ ಬೇಕು?
ಏನ್ ಬೇಕು? ಬೆಳೆಯನ್ನ ಬೆಳೆದಿದ್ದನ್ನ ಕೊಯ್ಯೋಕ್ ಏನ್ ಬೇಕು? ಕುಡುಗೋಲು. ಇದರಿಂದ ನಾವು ಬೆಳೆಯನ್ನ ಬೆಳೆದಿದ್ದನ್ನ ನಾವು ರಾಶಿ ಮಾಡ್ಬೇಕು, ಅದನ್ನೆಲ್ಲ ಇದ್ ಮಾಡ್ಬೇಕು. ಕೊಯ್ಬೇಕಂದ್ರೆ ಕುಡುಗೋಲ್ನ ಉಪಯೋಗ ಮಾಡ್ಬೇಕು.
ಬುಡ್ಡಿ ಬಿಡಿಸ್ಬೇಕಂದ್ರ ಬುಡ್ಡಿ ಬುಡ್ಡಿ ತಗೋಬೇಕು. ಬುಡ್ಡಿ.
ನೀವ್ ನೋಡ್ರಿಲ್ಲ ಹೆಸರು ಬುಡ್ಡಿ ಅವನ್ನೆಲ್ಲ ನೋಡಿರಿಲ್ಲ? ಅವನ್ನೆಲ್ಲ ಅದು ಗಿಡ್ಡಾಗ ಇರ್ತಾವಲ್ಲ, ಅವನ್ನೆಲ್ಲ ಹಿಂಗ ಅರ್ಧ ಅರ್ಧ ಎದ್ರಾಗ ಹಾಕ್ತಾರ ಅವ್ರು ಬಿಡಿಸಿ. ಪುಟ್ಟ್ಯಾಗ ಹಾಕ್ತಾರ. ಪುಟ್ಟ್ಯಾಗ ಹಾಕಿ ಹೋಗಿ ಒಂದ್ ದೊಡ್ಡ ಚೀಲಾಗ ಹಾಕ್ ಬರ್ತಾರ. Very good. ಮತ್ತೇನ್ ಮಾಡ್ತಾರ ಹೇಳ್ರಿ ಹೊಲ್ದಾಗ? ಮತ್ತೇನ್ ಕೆಲಸ ಮಾಡ್ತೀರಿ?
ಗೊಬ್ಬರ ಹಾಕ್ತೀವಿ.
ಎದಕ್ ಎದಕ್ ಗೊಬ್ಬರ ಹಾಕ್ತಾರ?
ಗಾಂಜಾಳಕ್ಕ, ಗಾಂಜಾಳಕ್ಕ, ಜ್ವಾಳಕ್ಕ, ಗೋಧಿಗೆ, ಹೆಸರಿಗೆ ಗೊಬ್ಬರ ಹಾಕ್ತೀವಿ.
ಎದಕ್ ಗೊಬ್ಬರ ಹಾಕ್ತಾರ ಕೇಳೋರ್ಗೆ? ಎದಕ್ ಗೊಬ್ಬರ ಹಾಕ್ತೀರಿ?
ಹೆಸರು, ಜ್ವಾಳ, ಕಡ್ಲಿ, ಗೋಧಿ.
ಅವೆಲ್ಲ ಬೆಳೆ ಎಲ್ಲ ಚೆನ್ನಾಗ್ ಬರ್ಬೇಕು. ಈಗ ಅವನ ಏನದಕ್ಕ ಹುಳ ಬೀಳ್ಬಾರ್ದು ಅನ್ನೋದಕ್ಕೆ ಏನ್ ಮಾಡ್ತಾರ? ಗೊಬ್ಬರ ಹಾಕ್ತಾರ, ಚಂದಾಗಿ ಬೆಳಿ ಬರ್ಲಿ ಅಂತ ಹೇಳಿ. ಮತ್ತೇನ್ ಮಾಡ್ತಾರ ಹೇಳ್ರಿ.
ಎಣ್ಣೆ ಹೊಡೆದ್ರ ಹುಳ ಸಾಯ್ತಾ. ಎಣ್ಣೆ ಹೊಡಿಬೇಕು.
ಕಳೆಗ್ ಏನ್ ಮಾಡ್ಬೇಕು? ಬೆಳೆ ಚೆನ್ನಾಗ್ ಬರ್ಬೇಕಂದ್ರೆ ಹುಳ ಅವನ್ನೆಲ್ಲ ತಿನ್ಬಾರ್ದಂತ ಎಣ್ಣೆ ಹೊಡಿತಾರ. ನಿಮ್ ಮನ್ಯಾಗೆಲ್ಲ ಎಣ್ಣೆ ಹೊಡ್ಯಾರ ನೋಡಿರಿಲ್ಲ? ಎಂತ ಏನ್ ತಗೊಂಡ್ ಹೋಗ್ತಾರ? ಎಣ್ಣಿ. ಮತ್ತೇನ್ ತಗೊಂಡ್ ಹೋಗ್ತಾರ ಅದಕ್ಕ? ಟ್ಯಾಕ್ಟ್ರಿ. ಟ್ಯಾಕ್ಟ್ರಿಯಿಂದನೂ ಹೊಡಿತಾರ. ಮತ್ತೆ ಅದು ಟಾಕಿ ಹಾಕೊಂಡಿರ್ತಾರಲ್ಲ ಹಿಂದ, ಟಾಕಿ ಹಿಂಗ್ ಹಾಕೊಂಡು ಹಿಂಗ್ ಹಿಂಗ್ ಹೊಡಿತಾರ, ಹೌದಲ್ಲ? ಮತ್ ನಿಮ್ಗೆ ಏನಾರ ಕೃಷಿ ಬಗ್ಗೆ ಏನಾರ ಕೇಳ್ಬೇಕಂದ್ರ ಕೇಳ್ರಿ. ಆಂಟಿ ಏನೇನ್ ಬೆಳಿತಾರ ಅಂತ ಕೇಳ್ರಿ.
ಇದ ನೋಡವ ಬೇರೆ ಹೋಗಿರಿ ನೀವು ಕಳ್ಯಾಕ ಕುರ್ಚಿ ತಗೊಂಡ್ ಸಾಲಿ ಕಲಿತೀರ, ಕುರ್ಚಿ ತಗೊಂಡ್ ಕಳ್ಯಾಕ ಹೋಗ್ತೀರಿ. ಸಾಲಿ ಕಲಿಬೇಕು.
ಶಾಲಿ ಕಲಿತೀರಿ.
ನಮ್ಮಂತ.
ಇಲ್ಲಿವರೆಗೂ ಕೃಷಿ ಬಗ್ಗೆ ಅವರು ಈ ಕುರ್ಚಿ ಆಮೇಲೆ ಇವನ್ನ ಬಳಕೆ ಎದಕ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರಲ್ಲ. ಬಸಮ್ಮ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ರಿ.
ಧನ್ಯವಾದಗಳು.
Very good. ಚಪ್ಪಾಳೆ ಹಾಕ್ರಿ.